ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ಆದರೆ ನನ್ನ ಗುರು ನನ್ನನ್ನು ಆಯ್ಕೆ ಮಾಡಿದರು. ಬಹುಶಃ ಅವರನ್ನು ನೋಡಿ ನನ್ನ ಹಾಗೆ ಪರವಶರಾದವರು ಯಾರೂ ಸಿಕ್ಕಿರಲಿಲ್ಲ ಅನ್ಸುತ್ತೆ. Dhyanalinga ದ ನಿರ್ಮಾಣಕ್ಕೆ ನನ್ನನ್ನು ಆಯ್ಕೆ ಮಾಡಿದರು. ಅದು ಅವರ ಕನಸಾಗಿತ್ತು, ನನ್ನ ಕನಸಲ್ಲ. ಇದನ್ನು ಸಾಕಾರಗೊಳಿಸಬೇಕಾಗಿದ್ದರಿಂದ ತಮ್ಮ ಅನುಭವ, ತಮ್ಮ ಜ್ಞಾನ, ತಮ್ಮ ಪ್ರಭುತ್ವವನ್ನು, ಅವೆಲ್ಲ ಅಸಾಮಾನ್ಯವಾದದ್ದು, ಯಾರ ಗ್ರಹಿಕೆಗೂ ನಿಲುಕದ್ದು, ಅದನ್ನು ನನಗೆ ಅನುಗ್ರಹಿಸಿದರು. ನಾನದನ್ನು ನಿರಂತರ ಆನಂದಿಸ್ತಿದ್ದೀನಿ. ಸ್ವಲ್ಪನೂ ಕಷ್ಟಪಡದೆ ತಿಳಿಯಬೇಕಾಗಿದ್ದೆಲ್ಲವನ್ನ ತಿಳ್ಕೊಂಡಿದ್ದೀನಿ. ತುಂಬ ಜನರನ್ನು ಅಲ್ಲದಿದ್ದರೂ ಕೊನೆ ಪಕ್ಷ ಒಬ್ಬರನ್ನಾದರೂ, ತುಂಬ ಜನರಿರಬೇಕು ಅನ್ನೋ ಆಸೆ ಇದೆ, ಆದರೆ ಇವನ್ನೆಲ್ಲ ಧಾರೆ ಎರೆಯಬಹುದಾದಂಥ ಒಬ್ಬರನ್ನಾದರೂ ನಿರ್ಮಿಸಬೇಕು ಅಂತಿದೆ. ನಾನೇನಾಗಿದ್ದೀನೋ ಅವೆಲ್ಲನೂ ಪ್ರಕಟಗೊಂಡು ಜನರಿಗೆ ಅದರ ಅರಿವಾಗಬೇಕು ಅನ್ನೋ ವಿವಶತೆ ನನಗಿಲ್ಲ. ಆದರೆ ಅಷ್ಟು ಅಮೂಲ್ಯವಾದದ್ದು ಪ್ರಕಟಗೊಳ್ಳದೆ ಹಾಗೆ ಹೋಗೋದು ನಾಚಿಕೆಗೇಡುತನ. ಬಹುಶಃ ನನ್ನ ಹತ್ರ ಒಂದಿಷ್ಟು ಸಮಯ ಇರೋದ್ರಿಂದ ಆ ಥರದ ವ್ಯಕ್ತಿಗಳು ಬರಬಹುದು, ಅದನ್ನು ಗ್ರಹಿಸೋಕೆ ಸಮರ್ಥರಾಗಿ ಬೆಳೀಬಹುದು. ಯಾಕಂದರೆ ಈ ಆಯಾಮಗಳನ್ನು ಕಲಿಸೋದಿಕ್ಕಾಗೋದಿಲ್ಲ, ಕಲಿಯೋಕ್ಕೂ ಆಗೋಲ್ಲ. ಅದು ನಿರ್ದಿಷ್ಟ ಗ್ರಹಣಶೀಲತೆ. ಜನರು ಅದಕ್ಕೆ ಇಚ್ಛಾಪೂರ್ವಕರಾದರೆ, ತಮ್ಮನ್ನ ಬದಿಗಿಡೋಕೆ ಸಿದ್ಧರಾಗಿ ಪೂರ್ತಿಯಾಗಿ ಸಮರ್ಪಿಸಿಕೊಂಡ್ರೆ ಯಾವ ಕ್ಷಣದಲ್ಲಾದರೂ ಆಗತ್ತೆ. ನಾನಿನ್ನೂ ಅದನ್ನು ಕೈಬಿಟ್ಟಿಲ್ಲ, ಹಾಗಂತ ಅದರ ಬಗ್ಗೆ ಹೆಚ್ಚು ಭರವಸೆನೂ ಇಟ್ಕೊಂಡಿಲ್ಲ.